ಅವರ ಮಗನಿಗೆ ಕೆಲಸ ಆಗ್ಬೇಕು ಇದೆ ಹಾಲನ್ನು ತೆಗೆಯುವಂತಹ ಕೆಲಸವನ್ನು ಮಾಡ್ತಾ ಇದ್ರು ಬೇರೊಬ್ಬರ ಪರವಾಗಿ ಬಂದು ಅವರು ಇವತ್ತು ಇಲ್ಲಿ ಹಾಲನ್ನು ತೆಗೆಯುವಂತಹ ಕೆಲಸವನ್ನು ಮಾಡ್ತಾ ಇದ್ರು ಹಿಡಿಯಬೇಕು ಅದನ್ನು ಔಟ್ ಮಾಡಬೇಕು ಅಂತ ಹೇಳಲಿಕ್ಕೆ ಆಗುದಿಲ್ಲ ಪ್ರಾಣಿಗಳು ಮನುಷ್ಯರು ನಾವೆಲ್ಲ ಇಲ್ಲಿ ಬದುಕಬೇಕು ಅದಕ್ಕೆ ಆ ಬದುಕುವ ಹಕ್ಕಿ ಇದೆ ಅದರ ನೋವನ್ನು ಸಹಿಸಲಿಕ್ಕೆ ಸಾಧ್ಯ ಇಲ್ಲ ಆದ್ರೂ ಕುಟುಂಬದ ನಾವು ಹಿಂದೆ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಕುಲ್ತಿಗೆ ಕನಿಯಾರು ಎಂಬಳ್ಳಿ ಸೆಲ್ಲಮ್ಮ ಅವರನ್ನು ಇವತ್ತು ಬೆಳಿಗ್ಗೆ ಸುಮಾರು ಏಳುವರೆ ಗಂಟೆ ಸಮಯದಲ್ಲಿ ಆನೆ ಬಂದು ಅವರಿಗೆ ಯಾವ ರೀತಿ ಅದು ಅದು ಸಾವು ಆಗಿದೆ ಅಂತ ಗೊತ್ತಿಲ್ಲ ಅಂತೂ ಆಣೆ ಬಂದು ಅದು ಅಟ್ಯಾಕ್ ಮಾಡಿ ಅವರ ಸಾವು ಆಗಿದೆ ಕೆ ಎಫ್ ಡಿ ಸಿಯ ಈ ಏನು ರಬ್ಬರ್ ತೋಟ ಇದೆ ಇದರಲ್ಲಿ ಅವರು ಹಾಳನ್ನು ತೆಗೆಯುವಂತ ಕೆಲಸವನ್ನು ಮಾಡ್ತಾ ಇದ್ರು ಅವರು ರಿಟೈರ್ಮೆಂಟ್ ಆಗಿದ್ರು ಬೇರೊಬ್ಬರ ಪರವಾಗಿ ಬಂದು ಅವರು ಇವತ್ತು ಇಲ್ಲಿ ಹಾಳನ್ನು ತೆಗೆಯುವಂಥ ಕೆಲಸವನ್ನು ಮಾಡ್ತಾ ಇದ್ರು ಈ ಭಾಗದ ಎಲ್ಲ ಜನರು ಇಲ್ಲಿ ಸೇರಿದ್ದಾರೆ ಅವರ ಮೃತದೇಹವನ್ನು ಈಗಲಿ ಶಿಫ್ಟ್ ಮಾಡುವಂಥ ಕೆಲಸವನ್ನು ಕಾನೂನು ಪ್ರಕಾರ ಏನೆಲ್ಲ ಮಾಡಬೇಕು ಅದನ್ನು ಮಾಡಿ ಮಾಡುವಂಥ ಕೆಲಸ ಮಾಡಿದೆ ಅವರ ಮಗ ಇಲ್ಲಿದ್ದಾರೆ ನಮ್ಮ ಜೊತೆ ಅವರೆಲ್ಲ ಕುಟುಂಬಸ್ಥರು ಕೂಡ ಇಲ್ಲಿದ್ದಾರೆ ಸರಕಾರದ ಮುಖಾಂತರ ಅವರಿಗೆ ಅರಣ್ಯ ಇಲಾಖೆಯ ಮುಖಾಂತರ ಸುಮಾರು ಹದಿನೈದು ಲಕ್ಷ ರೂಪಾಯಿಯ ಅವರಿಗೆ ಪರಿಹಾರವನ್ನು ಕೊಡುವಂಥ ಕೆಲಸ ಸರ್ಕಾರ ಮಾಡ್ತದೆ ಅವರ ಮಗ ಏನಿದೆ ಅವರಿಗೆ ಕೆ ಎಫ್ ಡಿ ಸಿಯಲ್ಲಿ ಕೆಲಸ ಕೊಡಬೇಕು ಅನ್ನೋ ಬೇಡಿಕೆ ಇದೆ ಅದನ್ನು ಕೂಡ ಈಗ ಬೋರ್ಡ್ಗೆ ಇಟ್ಟು ಅದನ್ನು ಕೂಡ ಮಾಡುವಂಥ ಪ್ರಯತ್ನವನ್ನು ಮಾಡ್ತೇವೆ ಕೆ ಎಫ್ ಡಿ ಸಿಯ ಮುಖಾಂತರ ಏನೆಲ್ಲ ಅವರಿಗೆ ಪರಿಹಾರಗಳನ್ನು ಕೊಡ್ಬೋದು ಅದಕ್ಕಾಗಿ ಬೋರ್ಡಿನಲ್ಲಿ ಚರ್ಚೆ ಮಾಡಿ ಅದನ್ನು ಕೊಡಿಸುವಂಥ ಕೆಲಸವನ್ನು ಮಾಡ್ತೇವೆ ಇನ್ನು ಮುಂದೆ ಯಾವ ರೀತಿ ಇಂಥ ಘಟನೆಗಳು ಆಗದಾಗೆ ಯಾವ ರೀತಿ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ಅರಣ್ಯ ಇಲಾಖೆಯವರು ನಮ್ಮ ಕೆ ಎಫ್ ಡಿ ಸಿ ಅವರು ಎಲ್ಲ ಇದ್ದಾರೆ ಒಂದು ತಂಡವನ್ನು ಮಾಡಿ ಕೆಲಸಕ್ಕೆ ಹೋಗುವ ಮೊದಲು ಅವರು ಅಲ್ಲಿ ಚೆಕ್ ಮಾಡಿ ಆನಂತರ ಆ ತಂಡವನ್ನು ಕೆಲಸಕ್ಕೆ ಕಳಿಸ್ಕೊಡುವಂಥ ಒಂದು ಕೆಲಸವನ್ನು ಒಂದು ರೂಪುರೇಖೆಯನ್ನು ನಾವು ಮಾಡಿದ್ದೀವಿ ಇಲ್ಲಿರುವಂಥ ಎಲ್ಲ ಬುಷಸ್ ಏನಿದೆ ಅದನ್ನು ಕಟ್ ಮಾಡಬೇಕು ದೂರದಿಂದ ಪ್ರಾಣಿಗಳು ಬಂದರೆ ಹಾಗೆ ಮಾಡಬೇಕು ಆನಂತರ ಇವರು ಏನು ಹಾಳಿಲ್ಲಿಂದ ತೆಗಿತಾರೆ ಅದನ್ನು ಒಪ್ಪಸ್ ತೊಂಡು ಹೋಗಲಿಕ್ಕೆ ವಾಹನದ ವ್ಯವಸ್ಥೆಗಳು ಆಗಬೇಕು ಇದಕ್ಕೆಲ್ಲ ಕೆ ಎಫ್ ಡಿ ಸಿ ಅವರ ಹತ್ರ ಚರ್ಚೆ ಮಾಡಿ ಅದಕ್ಕೆ ಬೋರ್ಡಲ್ಲಿ ಇಟ್ಟು ಅದನ್ನು ಮಾಡುವಂಥ ಕೆಲಸವನ್ನು ಮಾಡ್ತೇವೆ ಜೊತೆಯಲ್ಲಿ ಒಂದು ಹತ್ತು ದಿವಸ ಈ ಭಾಗದಲ್ಲಿ ಅವರು ಹಾಳು ತೆಗೆಯದಾಗಿ ಅವರಿಗೆ ಬೇರೆ ಭಾಗಕ್ಕೆ ಅವರನ್ನು ಕಳಿಸ್ಕೊಡುವಂಥ ಕೆಲಸಗಳನ್ನು ಮಾಡ್ತೇವೆ ಏನು ಪ್ರಿಕಾಷನ್ ಮಾಡಿದರೂ ಏನು ಕೆಲಸಗಳನ್ನು ಮಾಡಿದರೂ ಪ್ರಾಣಿಗಳನ್ನು ತಡೆಯೋದು ಕಷ್ಟ ಇದು ಫಾರೆಸ್ಟ್ ಇದು ಕಾಡು ವಾಣಿಗಳಿಗೆ ಬಾಯಿ ಬರುವುದಿಲ್ಲ ಮನುಷ್ಯನಷ್ಟು ಬುದ್ಧಿ ಇಲ್ಲ ನಾವು ಅವುಗಳಿಂದ ಯಾವ ರೀತಿ ತಪ್ಪಿಸ್ಕೊಳ್ಬೇಕು ಯಾವ ರೀತಿ ನಾವು ಅವರಿಗೆ ಅದಕ್ಕೆ ಉಪದ್ರ ಮಾಡದಿದ್ದರೆ ಅದು ಯಾವುದಕ್ಕೆ ಅಟ್ಯಾಕ್ ಮಾಡೋದು ಭಾರಿ ಕಡಿಮೆ ಆದರೆ ಆನೆ ಇವತ್ತು ಏನು ಮಾಡಿದೆ ಅಂತ ಹೇಳಿದ್ರೆ ಇವರು ಹಾಲು ಕಡಿತಿರುವಾಗ ಬಂದು ಅದು ಅಟ್ಯಾಕ್ ಮಾಡಿದೆ ಇವರು ಬೊಬ್ಬೆ ಹಿಡಿದು ಇರಬೇಕು ಆನೆ ಆನೆ ಬರ್ತದೆ ಅಂತ ಬೊಬ್ಬೆ ಹೊಡೆಯುವ ಬಂದಲ್ಲಿ ಅದು ಬಂದು ಅಟ್ಯಾಕ್ ಮಾಡಿದೆ ಸೊ ನಾವು ಪ್ರಾಣಿಗಳಿಂದ ಯಾವ ರೀತಿ ರಕ್ಷಣೆಗಳನ್ನು ಪಡ್ಕೊಳ್ಬೇಕು ಫಾರೆಸ್ಟ್ ಇಲಾಖೆ ಇದಕ್ಕಾಗಿ ಆನೆ ಕಾಡು ಪ್ರಾಣಿಗಳು ಯಾಕೆ ಈ ಭಾಗಕ್ಕೆ ಬರ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ಆಹಾರ ಇಲ್ಲ ನೀರಿಲ್ಲ ಅದಕ್ಕಾಗಿ ಅದು ಬರ್ತವೆ ಇದಕ್ಕೆ ಅದಕ್ಕೆ ಆಹಾರ ಮತ್ತು ನೀರನ್ನು ನಾವು ತಿಕ್ ಫಾರೆಸ್ಟ್ ಏನಿದೆ ದಟ್ಟ ಅರಣ್ಯ ಏನಿದೆ ಅಲ್ಲಿ ಮಾಡುವಂಥ ಕೆಲಸಗಳು ಆಗಬೇಕು ನೀವು ಬೇರೆ ದೇಶಗಳಿಗೆ ಹೋಲಿಸಿದರೆ ಕೆಲವು ಹಣ್ಣಿನ ಗಿಡಗಳನ್ನೆಲ್ಲ ಫಾರೆಸ್ಟ್ ಅಲ್ಲಿ ಬೆಳೆಸ್ತಾರೆ ಈಗ ಫಾರ್ ಎಕ್ಸಾಂಪಲ್ ಗಿಡ ಮತ್ತೆ ಪಪ್ಪಾಯನ್ನು ನಾವು ಫಾರೆಸ್ಟ್ ಅಲ್ಲಿ ಬೆಳೆಸ್ತಿದ್ರೆ ಅದರ ಬೀಜವನ್ನು ಹಾಕಿದ್ರೆ ಮಂಗನಿಂದ ಹಿಡಿದು ಎಲ್ಲ ಪ್ರಾಣಿಗಳಿಗೂ ಆದಷ್ಟು ಸಿಗ್ತದೆ ಬಾಳೆ ಗಿಡ ಆನೆಗಳಿಗೂ ಆಹಾರ ಆಗ್ತದೆ ಅದು ಎಷ್ಟು ಮಟ್ಟದಲ್ಲಿ ಅದನ್ನು ಬೆಳೆಸಬಹುದು ಅನ್ನೋದು ನಾವು ಆಲೋಚನೆ ಮಾಡಬೇಕು ಸೀಡ್ ಫೀಡ್ ಸೀಡ್ ಮುಖಾಂತರ ಬಂದು ಅಲ್ಲಲ್ಲಿ ಇಲ್ಲ ದ್ರೋಣನ್ನು ಬಳಕೆ ಮಾಡಿ ಅಲ್ಲಿ ಸೀಡನ್ನು ಹಾಕುವಂತ ಮಳೆಗಾಲದಲ್ಲಿ ಸೀಡ್ ಹಾಕ್ತಾರೆ ಅದರಲ್ಲೆಲ್ಲ ಅದಕ್ಕೆ ಬೇಕಾಗುವಂಥ ಆಹಾರದ ಗಿಡಗಳೆಲ್ಲ ಬರ್ತದೆ ಆ ರೀತಿ ಪ್ರಾಣಿಗಳ ಉಪದ್ರವನ್ನು ಪ್ರಾಣಿಗಳ ಏನು ನಗರಕ್ಕೆ ಬರುವುದನ್ನು ತಡಿಬೋದು ಇದು ಒಂದು ದಿವಸಕ್ಕೆ ಒಂದು ವಾರಕ್ಕೆ ಒಂದು ತಿಂಗಳಿಗೆ ಆಗುವಂಥದ್ದಲ್ಲ ಇದು ದೊಡ್ಡ ದೊಡ್ಡ ಯೋಜನೆಗಳು ಹಿಂದೆ ಅದೇ ರೀತಿ ಸರ್ಕಾರ ಈವಾಗಲೇ ಆನೆಗಳಿಗೆ ಬ್ಯಾರಿಕೇಡ್ ಮಾಡುವಂಥ ಕೆಲಸದಲ್ಲಿ ಸುಮಾರು ನಾಲ್ಕು ಕಿಲೋಮೀಟರ್ ಆ ಭಾಗದಿಂದ ಆಗಿದೆ ಇನ್ನು ಮುಂದಿನ ದಿವಸಗಳಲ್ಲಿ ಈ ಕಡೆ ಕೂಡ ಏನು ಸೋಲಾರ್ ತಂತಿಗಳನ್ನು ಹಾಕುವ ಮುಖಾಂತರ ಅದನ್ನು ತಡೆಯುವಂಥ ಕೆಲಸವನ್ನು ಮಾಡ್ತದೆ ಒಟ್ಟು ಪ್ರಾಣಿಗಳಿಗೆ ಮನುಷ್ಯರಿಗೆ ಅದಕ್ಕೆ ಅದನ್ನು ಹಿಡಿಬೇಕು ಅದನ್ನು ಶೂಟೌಟ್ ಮಾಡಬೇಕು ಅಂತ ಹೇಳಲಿಕ್ಕೆ ಆಗುವುದಿಲ್ಲ ಪ್ರಾಣಿಗಳು ಮನುಷ್ಯರು ನಾವೆಲ್ಲ ಇಲ್ಲಿ ಬದುಕಬೇಕು ಅದಕ್ಕೂ ಆ ಅರಣ್ಯದಲ್ಲಿ ಬದುಕುವ ಹಕ್ಕಿದೆ ಅದನ್ನು ನೋಡಿಕೊಂಡು ನಾವು ಕೂಡ ಬದುಕು ಹಾಕೊಂಡು ನಾವು ಪಡ್ಕೊಳ್ಬೇಕಾಗ್ತದೆ ಆದ್ದರಿಂದ ಈ ಕುಟುಂಬಕ್ಕೆ ಪರಿಹಾರ ಕೊಡುವಂಥ ಕೆಲಸವನ್ನು ನಾವು ಇಲ್ಲಿ ಮಾಡಿದ್ದೇವೆ ಅದರ ನೋವನ್ನು ಸಹಿಸಲಿಕ್ಕೆ ಸಾಧ್ಯ ಇಲ್ಲ ಆದರೂ ಈ ಕುಟುಂಬದ ನಾವು ಹಿಂದೆ ನಾವು ಇದ್ದೇವೆ ಏನೆಲ್ಲ ಪ್ರಿಕಾಷನ್ಗಳನ್ನು ತಗೊಳ್ಬಹುದು ಅದನ್ನು ಅಧಿಕಾರಿ ವರ್ಗ ಸರ್ಕಾರ ನಾವು ತಗೊಳ್ಳುವಂತ ಕೆಲಸವನ್ನು ಮಾಡ್ತೇವೆ ಬೇರೆ ಕಡೆ ಸ್ಥಳಾಂತರ ನೋಡಿ ಆನೆಯನ್ನು ಹಿಡಿದು ಸ್ಥಳಾಂತರ ಮಾಡುವಂಥದ್ದು ಭಾರಿ ರೇರ್ ಪೊಸಿಷನ್ ಅಲ್ಲಿ ಮಾಡುವಂಥದ್ದು ಅದಕ್ಕೆ ಮೊದಲು ಬೇಕಾದಷ್ಟು ಅದರ ಪ್ರೊಸೀಜರ್ಸ್ ಎಲ್ಲ ಇದೆ ಅದನ್ನು ಪಟಾಕಿ ಹೊಡೆಯುವ ಮುಖಾಂತರ ಓಡಿಸುವುದು ಫಾರೆಸ್ಟ್ನವ್ರ ಹತ್ರ ಬೇರೆ ಬೇರೆ ಅದರಲ್ಲಿ ಯೋಚನೆಗಳಿದೆ ಒಂದ್ಸಲ ಒಂದ್ ಕಡೆ ಫಾರೆಸ್ಟ್ ಗೆ ಈ ಆನೆಯನ್ನು ಮೂರ್ನಾಲ್ಕು ಸಲ ಓಡಿಸಿ ಆಗಿದೆ ಆದ್ರೂ ಅದು ವಾಪಸ್ ಅದೇ ರೂಟ್ ಅಲ್ಲಿ ಬರ್ತದೆ ತಡೀಲಿಕ್ಕೆ ಅಷ್ಟು ಅದನ್ನು ಬೇರೆ ಕಡೆ ತಗೊಂಡು ಹೋಗುವಂತದ್ದು ಅದು ಫೈನಲ್ ಸೊಲ್ಯೂಷನ್ ಅದರ ಬಗ್ಗೆ ಕೂಡಲೇ ಸರ್ಕಾರ ಚಿಂತನೆ ಮಾಡುವಂತ ಕೆಲಸವನ್ನು ಮಾಡ್ತೇವೆ ಸಮಿತಿ ಯಾವ ರೀತಿ ಟಾಸ್ಕ್ ಫೋರ್ಸ್ ಸಮಿತಿ ಅಂದರೆ ಈ ಕೆಲಸದವರು ಯಾರು ಮೊದಲು ಬರ್ತಾರೆ ಅದಕ್ಕೆ ಮೊದಲು ಟಾಸ್ಕ್ ಫೋರ್ಸ್ ಬಂದು ಆ ಪರಿಸರವನ್ನೆಲ್ಲ ವೀಕ್ಷಣೆ ಮಾಡಿ ಅಲ್ಲಿ ಕ್ಲಿಯರೆನ್ಸ್ ಕೊಟ್ಟ ನಂತರ ವೆಹಿಕಲ್ ಅಲ್ಲಿ ಬಂದು ಕ್ಲಿಯರೆನ್ಸ್ ಕೊಟ್ಟ ನಂತರ ಈ ತಂಡ ಬಂದು ಹಾಳು ಅಂತ ಕೆಲಸಗಳಿದೆ ಆ ಸಮಿತಿಗೆ ಅಂದ್ರೆ ಗಾಡಿಯಲ್ಲಿ ಬಂದಾಗ ಸಾಧಾರಣ ವಾಹನದಲ್ಲಿ ಬಂದಾಗ ಸಾಧಾರಣ ಪ್ರಾಣಿಗಳೆಲ್ಲ ಓಡ್ತವೆ ಇಲ್ಲಿ ಇದ್ದವರ ಮಾಹಿತಿ ಪ್ರಕಾರ ಮತ್ತೆ ಅವರಿಗೆ ಗನ್ನು ಕೊಟ್ಟು ಕಳಿಸ್ಲಿಕ್ಕೆ ಸಾಧ್ಯ ಇಲ್ಲ ಅವರೊಂದು ನಾಲ್ಕೈದು ಜನರ ಗ್ರೂಪ್ ಬಂದು ವೀಕ್ಷಣೆ ಮಾಡಿ ಗಾಡಿಯಲ್ಲಿ ಬಂದು ವೀಕ್ಷಣೆ ಮಾಡಿ ಅದು ಕ್ಲಿಯರೆನ್ಸ್ ಕೊಟ್ಟ ಮೇಲೆ ಮತ್ತೆ ಸಾಧಾರಣ ಪ್ರಾಣಿಗಳು ಆರು ಗಂಟೆ ಆಗುವಾಗ ವಾಪಸ್ ಹೋಗ್ತವೆ ಹಂದಿ ಚಿರತೆ ಇಂತಹ ಪ್ರಾಣಿಗಳೆಲ್ಲ ಆರು ಗಂಟೆ ಆಗುವಾಗ ತಿಕ್ ಗೆ ವಾಪಸ್ ಹೋಗ್ತವೆ ಬಟ್ ಇಂತ ದಾರಿ ತಪ್ಪಿದಂತ ಕಾಡಾಣೆಗಳೆಲ್ಲ ಇದ್ರೆ ಅದು ಸುತ್ತಮುತ್ತಲು ಇಲ್ಲೇ ಸುತ್ತ ಹಾಕೊಂಡೋಗಿರುವಂತ ಕೆಲಸ ಮಾಡ್ತೇವೆ ತನಗೆ ಹಾನಿ ಆಗ್ತದ ದೃಷ್ಟಿಕೋನ ಇಟ್ಕೊಂಡು ಅದು ಯಾರು ಇದ್ರು ಬರ್ತಾರೆ ಅವರಿಗೆ ದಾಳಿ ಮಾಡುವಂಥ ಕೆಲಸಗಳನ್ನು ಮಾಡ್ತಾರೆ ಕೇರಳ ಭಾಗದಿಂದ ಹೆಚ್ಚಾಗಿ ನಾಲ್ಕು ಕಿಲೋಮೀಟರ್ ಈಗಲೂ ಆಗಿದೆಲ್ಲ ಇವರೇ ನಾಲ್ಕು ಕಿಲೋಮೀಟರ್ ಈಗಲಿ ನಾವು ಕರ್ನಾಟಿಯಿಂದ ಈ ಕಡೆ ಅದೇ ಫೆನ್ಸಿಂಗ್ ಆಗಿದೆ ಭಾಗದ ಸರ್ಕಾರ ಇಲ್ಲ ಕೇರಳದವರಿಗೆ ನಾವು ಹೇಳಲಿಕ್ಕೆ ಆಗುದಿಲ್ಲ ನಮ್ಮ ಸರ್ಕಾರನೇ ಅಲ್ಲಿ ನಾಲ್ಕು ಕಿಲೋಮೀಟರ್ ಫೆನ್ಸಿಂಗ್ ಆಗಿ ಆಗಿದೆ ಮುಂದೆ ಈ ಭಾಗಕ್ಕೆ ಮಾಡುವಂತ ಕೆಲಸವನ್ನು ಮಾಡ್ತೀವಿ ಅವರ ಮಗನಿಗ ಕೆಲಸ ಅವರು ಹಾಲನ್ನು ತೆಗೆಯುವಂತ ಕೆಲಸವನ್ನು ಮಾಡ್ತಾ ಇದ್ರು ಬೇರೊಬ್ಬರ ಪರವಾಗಿ ಬಂದು ಅವರು ಇವತ್ತು ಇಲ್ಲಿ ಹಾಲನ್ನು ತೆಗೆಯುವಂತಹ ಕೆಲಸವನ್ನು ಮಾಡ್ತಾ ಇದ್ರು ಹಿಡಿದಬೇಕು ಅದನ್ನು ಔಟ್ ಮಾಡಬೇಕು ಅಂತ ಹೇಳಲಿಕ್ಕೆ ಆಗುದಿಲ್ಲ ಪ್ರಾಣಿಗಳು ಮನುಷ್ಯರು ನಾವೆಲ್ಲ ಇಲ್ಲಿ ಬದುಕಬೇಕು ಅದಕ್ಕೆ ಆ ಅರಣ್ಯದಲ್ಲಿ ಬದುಕುವ ಹಕ್ಕಿದೆ ಇದೆ ಅದರ ನೋವನ್ನು ಸಹಿಸಲಿಕ್ಕೆ ಸಾಧ್ಯ ಇಲ್ಲ ಆದರೂ ಅವ್ರ ಕುಟುಂಬದ ನಾವು ಹಿಂದೆ ನಾವು ಇದ್ದೇವೆ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ